ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನಮ್ಮ ರಾಜ್ಕುಮಾರ್ ಅಪಹರಣದ ಕಾಲದಲ್ಲಿ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ. ನನಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಟ್ಟು ಆ ಒಂದು ಸಮಸ್ಯೆಯನ್ನು ಇತ್ಯರ್ಥ ಮಾಡೋಕ್ಕೆ ಅವರು ಸಹಾಯ ಮಾಡಿದರು. ಅದೇ ರೀತಿಯಾಗಿ ತೆಲುಗಿ ಕೇಸ್ನಲ್ಲೂ ಕೂಡ ನಾವು ಒಟ್ಟಾರೆಯಾಗಿ ಅದನ್ನು ಬಗೆಹರಿಸಿದ್ದೇವೆ. ಬಹುಶಃ ದೇಶಕ್ಕೆ ಈ ವೀರಪ್ಪನು ಮತ್ತು ಇವರು ತೆಲುಗಿ ಇಬ್ಬರು ಒಂದು ಭಾಳಷ್ಟು ಜನರಿಗೆ ತೊಂದರೆನೂ ಕೊಡ್ತಾಯಿದ್ರು. ಒಂದು ಕಡೆ ಎಕನಾಮಿಕ್ ಫ್ರಾಡ್ ಮಾಡ್ತಕ್ಕಂಥದ್ದಿತ್ತು. ಇಂಥ ಅನೇಕ ಘಟನೆಗಳು ನನ್ನ ನೆನಪಿಗೆ ಬರ್ತವೆ. ಅದು ಕಾವೇರಿ ವಾಟರ್ ಡಿಸ್ಪ್ಯೂಟ್ ಇರ್ಬೋದು, ಪಾದಯಾತ್ರೆ ಇರ್ಬೋದು, ಸಾಕಷ್ಟು ಕೆಲಸ ನನ್ನ ಕಾಲದಾಗೂ ಅವ್ರ ಜೊತೆಯಲ್ಲಿ ಮಾಡೋಕ್ಕೆ ಆಯಿತು. ಮತ್ತು ಅವರು ನಾನು ಈಗಾಗಲೇ ಹೇಳ್ದಂಗೆ ಯಾರು ಕೆಲಸ ಮಾಡ್ತಾರೋ ಅವರಿಗೆ ಒಂದು ಒಳ್ಳೆ ಪ್ರೋತ್ಸಾಹ ನೀಡಿ ಅವ್ರ ಮೇಲೆ ನಂಬಿಕೆ ಇಟ್ಟು ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಅದಕ್ಕೆ ಅವರು ಅಗಲು ಹೋಗಿದ್ದಕ್ಕಾಗಿ ನನಗೆ ಅತಿ ದುಃಖವಾಗಿದೆ. ಮತ್ತು ಒಬ್ಬ ಒಳ್ಳೆಯ ರಾಜಕಾರಣಿ ಮತ್ತು ಯಾವಾಗಲೂ ಡೆವಲಪ್ಮೆಂಟ್ ಮೈಂಡೆಡ್. ಬೆಂಗಳೂರಿನಲ್ಲಿ ಅನೇಕ ಡೆವಲಪ್ಮೆಂಟ್ ಅದು ಅದು I T B T ಇರ್ಬೋದು, ಅದನ್ನು ಫ್ಲೈಓವರ್ಸ್ಗಳಿರ್ಬೋದು, ಇಂಥ ಎಲ್ಲ ಕೆಲಸ ಅವರಲ್ಲಿ ಕರ್ನಾಟಕದಲ್ಲಿ ಮಾಡಿದರು. ಸೆಂಟರ್ನಲ್ಲಿ ಬಂದು ಕೂಡ ಅವರು ಕೆಲಸ ಮಾಡಿದ್ದಾರೆ. ಹೀಗೆ ನನಗೇನಾಯ್ತಂದರೆ ಅಲ್ಲಿ ಸ್ಟೇಟ್ನಲ್ಲೂ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಆಯಿತು ಮತ್ತು ಸೆಂಟರ್ನಲ್ಲಿ ಬಂದ ಮೇಲೂ ಕೂಡ ನನಗೆ ಅವಕಾಶ ಆಯಿತು. ಹೀಗೆ ನನ್ನ ಸಂಪರ್ಕ ಸ್ವಲ್ಪ ಅವ್ರ ಜೊತೆಯಲ್ಲಿ ಮೊದಲಿಂದ ಇತ್ತು. ಅದಕ್ಕೆ ಅಂಥ ವ್ಯಕ್ತಿ ಇವತ್ತು ಅಗಲು ಹೋದ್ಮೇಲೆ ಸ್ವಲ್ಪ ನಮಗೆ ದುಃಖ ಆಗ್ತದೆ ಮತ್ತು ಇಂಥ ವ್ಯಕ್ತಿಗಳು ಸಿಗೋದು ಕಷ್ಟ. ಬೇರೆ ರಾಜಕಾರಣ ಇರ್ತದೆ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ, ಬಟ್ ಒಳ್ಳೆಯದು ಅಲ್ಲ. ಬಟ್ ಏನೇ ಆಗಲಿ ಇರೋವರೆಗೆ ಕಾಂಗ್ರೆಸ್ನಲ್ಲಿ ಅವರು ಒಳ್ಳೆ ಕೊಡುಗೆಯನ್ನು ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ ಅವ್ರ ಕೆಲಸದ ಬಗ್ಗೆ. ಬಟ್ ಅಷ್ಟೇ ದುಃಖ ಅನ್ನಿಸ್ತದೆ ನಮ್ಮನ್ನು ಅಗಲಿ ಹೋಗಿದ್ರಲ್ಲ ಅಂತಕ್ಕಂಥದ್ದು. ಆ ನಂತರ ಪುನಃ ಅವ್ರ ಜೊತೆಯಲ್ಲಿ ಅನೇಕ ವರ್ಷ ಮಂತ್ರಿಯಾಗಿ ಮತ್ತು ಅವರ ಒಂದು ಸಹಪಾಠಿಯಾಗಿ ಕೆಲಸ ಮಾಡಿದ್ದೇನೆ. ಅವರ ಕೆಲಸ ಯಾವಾಗಲೂ ಒಂದು ಒಳ್ಳೆ ರೀತಿಯಿಂದ ಕ್ಲೀನಾಗಿರಬೇಕು, ಅದರಲ್ಲಿ ಯಾವುದು ಕೂಡ ಅಡೆತಡೆಗಳು ಅಥವಾ ಯಾರಿಂದಾದರೂ ಒಂದು ಬಟ್ ತೋರಿಸ್ತಕ್ಕಂಥ ಕೆಲಸ ಆಗಬಾರ್ದು ಅಂತ ಹೇಳಿ ಅವರು ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ರು. ನಾನು ಅವ್ರ ಜೊತೆಯಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೆ. ಮತ್ತು ಅನೇಕ ಮೊಯ್ಲಿ ಅವರ ಮಂತ್ರಿಮಂಡಲದಲ್ಲೂ ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದಾಗ ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ದೇವರಾಜ ಅರಸು ಕಾಲದಲ್ಲೂ ನಾವಿಬ್ಬರು ಒಂದೇ ಮಂತ್ರಿಮಂಡಲದಲ್ಲೂ ಇದ್ದೇವೆ. ಈಗ ಅನೇಕ ಸಲ ನಾವು ಕೆಲಸ ಮಾಡಿದೆವು ಕೂಡಿ. ಆದರೆ ನನಗೆ ಒಂದು ಇದೇನೆಂದರೆ, ಅವರ ನಾನು ಮೆಚ್ಚಿದ ಗುಣ, ಅವರು ಯಾವುದೇ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಇಂಟರ್ಫಿಯರು ಮಾಡ್ತಿರಲಿಲ್ಲ. ಅವರು ಮುಖ್ಯಮಂತ್ರಿಗಳಾದಾಗಲೂ ಕೂಡ ಅವರು ಇಂಟರ್ಫಿಯರ್ ಮಾಡ್ತಿದ್ದಿಲ್ಲ. ಮುಕ್ತವಾಗಿ ಆ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಸದಸ್ಯರಿಗೆ, ಆ ಮಂತ್ರಿಗಳಿಗೆ ಅವರು ಒಳ್ಳೆ ಕೆಲಸ ಮಾಡಿದರೆ ಅವರು ಯಾವಾಗಲೂ ಅದನ್ನು ಕೋಆಪ್ರೇಟ್ ಮಾಡ್ತಿದ್ದರು. ಅಂಥ ಒಬ್ಬ ಒಳ್ಳೆಯ ಆಡಳಿತಗಾರನ ನಾವು ಕಳ್ಕೊಂಡೇವೆ. ಮತ್ತು ಅವರ ಒಂದು ಹಠ ಏನಿತ್ತು, ಒಂದು ಕಡೆ ವಿಧಾನಸೌಧ ಕಟ್ಟತಕ್ಕಂಥದ್ದು, ಇನ್ನೊಂದು ಕಡೆ ವಿಕಾಸಸೌಧ ಕಟ್ಟತಕ್ಕಂಥ ಒಂದು ಕೆಲಸವನ್ನು ಅವ್ರು ಮಾಡಿದರು. ಅದಕ್ಕೆ ಅನೇಕ ಕಾರಣಗಳಿವೆ, ಯಾಕೆ ಮಾಡಿದರು, ಏನು ಮಾಡಿದರು ಅನ್ನೋದು. ಬಟ್ ಒಳ್ಳೆಯ ಒಂದು ಕೊಡುಗೆಯನ್ನು ಅವರು ಕೊಟ್ಟಿದ್ದಾರೆ. ಅವ್ರಿಗಿಂತಲೂ ಸುಮಾರು ಹನ್ನೊಂದು ವರ್ಷ ಹನ್ನೆರಡು ಚಿಕ್ಕವರು ನಾವು. ಆದರೂ ಕೂಡ ಕೆಲವು ಸಲ ಏನಾಗ್ತದೆ, ಈ ನಮಗಿಂತ ಹೆಚ್ಚಿನ ವಯಸ್ಸದವ್ರ ಜೊತೆಯಲ್ಲಿ ನಾವು ಯಾವಾಗ ಅವ್ರ ಜೊತೆಯಲ್ಲಿ ಒಡನಾಟ ಮಾಡ್ತೇವೆ ಅಥವಾ ಅವ್ರ ಹತ್ರ ಇರ್ತೇವೆ. ಆವಾಗ ಏನಾಗ್ತದೆ ಅಂದರೆ ನಮಗೂ ಕೆಲವು ಸಲ ಮುಜುಗರ ಆಗ್ತದೆ. ಅವ್ರ ಜೊತೆಯಲ್ಲಿ ಯಾವ ರೀತಿಯಾಗಿ ಸಮವಯಸ್ಕರ ಜೊತೆಯಲ್ಲಿ ನಾವೇನು ಫ್ರೀಡಮ್ ತಗೊಳ್ತೇವೆ ಅದನ್ನು ಅವ್ರ ಜೊತೆಯಲ್ಲಿ ತಗೊಳಕ್ಕಾಗೋದಿಲ್ಲ. ಆದರೆ ಒಬ್ಬ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ, ಕೆಲಸ ಮಾಡಿದ್ದಾರೆ ಮತ್ತು ಅನೇಕ ಸಲ ನಾವು ವೈಯಕ್ತಿಕವಾಗಿ ಭೇಟಿಯಾಗಿ, ವಿಶೇಷವಾಗಿ ರಾಜಕಾರಣದಲ್ಲಿ ನನ್ನ ಮೇಲೆ ಹೆಚ್ಚಿನ ನಂಬಿಕೆಯನ್ನು ಇಟ್ಟು ಸಾಕಷ್ಟು ಕಮಿಟಿಗಳನ್ನು, ಪಾರ್ಲಿಮೆಂಟ್ ಇದು ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿಗಳನ್ನು ಮಾಡಿ ಅಭಿವೃದ್ಧಿ ಕೆಲಸಕ್ಕೆ ಅವರು ಪ್ರೋತ್ಸಾಹ ನೀಡಿದರು. ಅದಕ್ಕಾಗಿ ನಾನು ಸ್ವಲ್ಪ ನೆನೆಸ್ಕೊಳ್ತೇನೆ. ಅವರು ಅನೇಕ ಪಾರ್ಟಿಗಳಿಗೆ ಹೋಗಿದ್ದು ನಾನು ನೆನೆಸ್ಕೊಳ್ಳೋದಿಲ್ಲ. ನನ್ನ ಜೊತೆಯಲ್ಲಿ ನಾನು ಅವ್ರ ಜೊತೆಯಲ್ಲಿ ಕೂಡಿ ಕೆಲಸ ಮಾಡಿದ್ದು ಮಾತ್ರ ನೆನೆಸ್ಕೊಳ್ತೇನೆ. ಅವರು ಅನೇಕ ಮೂರ್ನಾಲ್ಕು ಪಾರ್ಟಿಗಳಿಗೆ ಹೋದರು, ಅದನ್ನು ನಾವು ಈ ಸಂದರ್ಭದಲ್ಲಿ ಹೇಳೋದು ಸರಿ ಇಲ್ಲ ಮತ್ತು ಅದು ಒಳ್ಳೆಯದು ಅಲ್ಲ. ಯಾವ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಕ್ಕಂಥದ್ದು ಮತ್ತು ಅವರಿಗೆ ನಮ್ಮ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಕ್ಕಂಥದ್ದು ಇದು ಒಂದು ವಾಡಿಕೆ.
ಭಾವುಕರಾಗ್ತಾ ಇದ್ದೀರಿ ಎಸ್ ಎಂ ಕೃಷ್ಣ ಅವರು.
ನಾವು ಒಂದೇನಂದ್ರೆ ಭಾಳ ದಿವಸ ನಾವು ಜೊತೆಯಲ್ಲಿ ಕೆಲಸ ಮಾಡಿದ್ದೇವೆ. ನ್ಯಾಚುರಲಿ ಅವ್ರು ಯಾವ ಪಾರ್ಟಿಗೆ ಹೋದರೂ ಅದು ತಪ್ಪೋ ಸರಿನೋ ಅವ್ರಿಗೆ ಗೊತ್ತು. ಬಟ್ ನಮಗೇನು ಅನ್ನಿಸ್ತದೆ ಅಂದರೆ ಭಾಳ ದಿವಸ ಕೆಲಸ ಮಾಡಿ ಒಂದೇ ಪಕ್ಷದಲ್ಲಿದ್ದು ಅನೇಕ ಡೆವಲಪ್ಮೆಂಟ್ಗಳು ಮಾಡಿ ಅನೇಕ ಡೆವಲಪ್ಮೆಂಟ್ಗೆ ಅವರು ಪ್ರೋತ್ಸಾಹನ ಕೊಟ್ಟಿದ್ದರು. ಅದನ್ನು ನೆನೆಸ್ಕೊಳ್ಬೇಕಾಗ್ತದೆ ಒಳ್ಳೆಯದು ಅಂತ. ಇದನ್ನು ಬೇರೆದನ್ನು ಈ ಸಂದರ್ಭದಲ್ಲಿ ಹೇಳಿಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ.